ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಭಾಳ ಡಿಫ್ರೆಂಟ್ದಾಗ ಡಿಫ್ರೆಂಟ್ ಐತಿ, ಭಾಳ ಟೇಸ್ಟಿ ಐತಿ, ಅಷ್ಟ ಆರೋಗ್ಯಕರವಾಗೈತಿ. ಇಂಥ ರೆಸಿಪಿಗಳನ್ನು ನಾವು ಮಾಡಿ ತಿಂದ್ರೆ ಮನೆ ಮಂದಿಯೆಲ್ಲ ಆರಾಮಾಗಿರ್ಬೋದು ಮತ್ತು ಭಾಳ ರುಚಿಯಾದಂಥ ಆಹಾರನ ತಿಂದಂಗೆ ಸಮಾಧಾನ ಇರ್ತೈತಿ. ಇಂಥ ರೆಸಿಪಿನ ನೋಡೋಕ್ಕಿಂತ ಮೊದಲ ನೀವು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ನಾವು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೀವಿ. ಕಡಲೆ ಹಿಟ್ಟು ಒಂದಿತ್ತಂದ್ರೆ ಈ ರೆಸಿಪಿ ರೆಡಿ ಆಕತಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪ, ಕರಿಬೇವು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿ ಖಾರ, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಕೂಡಿ ನಾವು ಖಾರ ಕಲ್ಲೊಳಗೆ ಜಜ್ಜಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕಕತ್ತಿದ್ವಿ. ಎಣ್ಣೆ ಕಾದ ಕೂಡಲೇ ಅದಕ್ಕೆ ಒಗ್ಗರಣೆ ಹಾಕೋದೈತಿ. ಹಿಂಗೆ ಒಗ್ಗರಣೆ ಸ್ವಲ್ಪ ನಿಧಾನಕ್ಕೆ ಮಾಡಿಬಿಡೋದ್ರಿ. ಈಗ ನಾವು ಎಣ್ಣೆ ಕಾದೈತಿ, ಜೀರಿಗೆ ಹಾಕಕತ್ತಿದ್ದೀವಿ. ಜೀರಿಗೆ ಆದ ಕೂಡಲೇ ಸಾಸಿವೆ, ಇವೆರಡೂ ಚಟಪಟ ಅಂದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪು ಬರ್ತೈತಿ ನೋಡ್ರಿ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಇರಲಿ. ಕರಿಬೇವು ನಾವು ಅಡುಗೆ ಒಳಗೆ ಹಾಕಿದ್ದ ತಿನ್ಬೇಕ್ರಿ, ತೆಗೆದು ಒಗಿಬಾರ್ದು. ಈಗ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿಬಿಟ್ಟು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು ಎಲ್ಲ ಚಲೋದಂಗೆ ಎಣ್ಣೆ ಒಳಗೆ ಬೇಯಾಕತ್ತೈತದ. ಸ್ವಲ್ಪ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕ ಇದನ್ನು ನಾವು ಬೇಯಿಸ್ಬೇಕ್ರಿ. ಅಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ಹಸಿ ಖಾರ ಬಂತು ನೋಡ್ರಿ. ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಜೀರಿಗೆ ಎಲ್ಲ ಕೂಡಿಸಿ ನಾವು ಖಾರ ಕಲ್ಲೊಳಗೆ ಕುಟ್ಟಿ ಇದನ್ನು ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ರೀ. ನೀವು ಇದೇ ಟೈಪ್ ಖಾರ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ದು ಅಡುಗೆ ಭಾಳ ಜಲ್ದಿ ಆಕ್ಕತಿ. ಈಗ ನಾವು ಅದಕ್ಕೆ ಅರಿಶಿಣ ಪುಡಿ ಹಾಕಕತ್ತಿದ್ದೀವಿ, ಸ್ವಲ್ಪ ಸಾಂಬಾರು ಮಸಾಲೆ ಹಾಕಕತ್ತಿದ್ದೀವಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕಕತ್ತಿದ್ದೀವಿ. ಇಷ್ಟು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋದ್ರಿ. ನೀವು ಮಸಾಲೆ ನಿಮ್ಮ ಕಡೆ ಅಡುಗೆ ಮನೆಯೊಳಗೆ ಯಾವ್ದೈತ್ಲ ಅದನ್ನು ಹಾಕಿದ್ರೂ ನಡಿತೈತ್ರಿ. ಅಂದ್ರೆ ಒಟ್ಟು ಇದು ಟೇಸ್ಟ್ ಚಲೋ ಬರ್ಬೇಕ್ರಿ. ಮಸಾಲೆ ಹಾಕೋದ ಮರಿಬೇಡ್ರಿ. ಈಗ ಮ್ಯಾಲೆ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸಿಬಿಟ್ಟು ನೋಡ್ರಿ. ಹಿಂಗೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಒಗ್ಗರಣೆ ಮಿಕ್ಸ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಎಲ್ಲ ಕಡೆ ಅದ ಮಿಕ್ಸ್ ಆಗಿಬಿಡ್ತೈತಿ. ಈಗ ಮೇನ್ ಇಂಗ್ರೀಡಿಯೆಂಟ್ಸ್ ಬಂತು ನೋಡ್ರಿ. ಮೆಂತೆ ಪಲ್ಯ ನಾವು ಸೋಸಿ ಸಣ್ಣಂಗೆ ಕಟ್ ಮಾಡಿ ತೊಳೆದಿಟ್ಟುಕೊಂಡಿದ್ವಿ. ಅದನ್ನು ಒಂದು ಅರ್ಧ ಕಟ್ಟ ಮೆಂತೆ ಪಲ್ಯ ಇದಕ್ಕೆ ಹಾಕಿವ್ರಿ ನಾವು. ಮೆಂತೆ ಪಲ್ಯ ಹಾಕಿ ಇದನ್ನು ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ. ಈಗ ಕಲರ್ ಹೆಂಗೆ ಬಂತು ನೋಡ್ರಿ, ಫುಲ್ ಹಸಿರು. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಕತ್ತಿದ್ದೀವಿ.
ಆಮೇಲೆ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆನೂ ಹಾಕೀವಿ. ನೀವು ಸಕ್ಕರೆ ಬೇಕಂದ್ರೆ ಸಕ್ಕರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಹಾಕ್ರಿ. ಒಟ್ಟು ಸಕ್ಕರೆ ಬೆಲ್ಲದಾಗ ಯಾವುದು ಸ್ಕಿಪ್ ಮಾಡಕ್ಕೆ ಹೋಗ್ಬಾರಿ, ಯಾವ್ದಾರ ಒಂದು ಹಾಕೋದು ಹಾಕಬೇಕ್ರಿ. ಯಾಕಂದ್ರೆ ಮೆಂತ್ಯ ಪಲ್ಯ ಸ್ವಲ್ಪ ಕಹಿ ಅಂಶ ಹೊಂದಿರ್ತೈತಿ, ಅದ್ರ ಸಲುವಾಗಿ ನಾವು ಹಾಕ್ತೀವಿ. ಹಿಂಗೆ ಹಾಕ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಈಗ ಮೆಂತ್ಯ ಪಲ್ಯ ಇತ್ತಲ್ಲ, ಮೆಂತ್ಯ ಪಲ್ಯ ಒಗ್ಗರಣೆ ಒಳಗೆ ಕರಗಿತ್ತು ನೋಡ್ರಿ. ಅದು ಕರಗಿದ ನಂತರ ಇದಕ್ಕೆ ನಾವು ಮನೆಯೊಳಗೆ ಎಷ್ಟು ಮಂದಿ ಊಟ ಮಾಡೋರದ ನೋಡ್ಕೊಂಡು ನೀರು ಹಾಕ್ಬೇಕ್ರಿ. ಹಿಂಗೆ ನೀರು ಹಾಕಿ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಈಗ ಕುದಿ ಬಂದೈತಿ ಅದು. ಹಿಂಗೆ ಕುದಿಯಾಕತ್ತ ಕೂಡಲೇ ನಾವು ಅದಕ್ಕೆ ಕಡ್ಲೆ ಹಿಟ್ಟು ಸೇರ್ಸಾವ್ರದವ್ರಿ. ಮೆಂತ್ಯ ಪಲ್ಯ ಮಿಶ್ರಿತ ಕಡಲೆ ಹಿಟ್ಟಿನ ಪಲ್ಯ ಇದ್ರ ಅಂದ್ರೆ ಮೆಂತ್ಯ ಪಲ್ಯ ಜುನಕ ಅಂತಾರೆ ನಮ್ಮಲ್ಲಿ. ನೀವು ಮೆಂತ್ಯ ಪಲ್ಯ ಜುನಕಾರ ಅನ್ರಿ, ಮೆಂತ್ಯ ಪಲ್ಯ ಕಡಲೆ ಹಿಟ್ಟಿನ ಪಲ್ಯರೇ ಅನ್ರಿ, ಇಲ್ಲ ಹಿಟ್ಟಿನ ಪಲ್ಯರೇ ಅನ್ರಿ, ಏನಾರ ಅನ್ರಿ, ಒಟ್ಟು ಇದನ್ನು ಮಾಡಿ ರುಚಿ ನೋಡೋದು ಮರಿಬೇಡ್ರಿ. ಇದ್ರದ್ದು ನಾವು ಪರೋಟ ಮಾಡ್ತೀವಿ ರೀ, ಮೇಥಿ ಪರೋಟ ಅಂತೇಳಿ ಮಾಡ್ತೀವಿ. ಈ ಕನ್ಸಿಸ್ಟೆನ್ಸಿ ಒಳಗೆ ಹೂರ್ಣ ತುಂಬಾಕ ಭಾಳ ಚಲೋ ಆಕತಿ. ನಮ್ಮ ಹಿಂದಿನ ವಿಡಿಯೋ ಒಳಗೆ ಈದ ರೆಸಿಪಿ ನಾವು ಮಾಡಿ ತೋರಿಸೀವಿ. ಆದ್ರೆ ಇವತ್ತು ಬರೇ ಊಟಕ್ಕೆ ನಾವು ಮೆಂತ್ಯ ಪಲ್ಯ ಜುನಕ ಮಾಡಕತ್ತಿದೀವಿ ರೀ. ಈ ಮೆಂತ್ಯ ಪಲ್ಯ ಜುನಕ ನೀವು 2 ದಿನ ಇಟ್ರೂ ಕೆಡಂಗಿಲ್ಲ. ಇದಕ್ಕೆ ಭಾಳ ಅಂದ್ರೆ ಭಾಳ ಹೊಂದಾಣಿಕೆ ಚಲೋ ಆಗ್ತೈತಂದ್ರೆ ಇದನ್ನು ನಾವು ಪೂರಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಹಂಗೆ ಅನ್ನದ ಜೊತೆನೂ ತಿನ್ಬೋದು. ನಿಮಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋರಿ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋರಿ. ಹಿಂಗೆ ಸ್ವಲ್ಪ ಗಟ್ಟಿ ಗಟ್ಟಿ ಮಾಡಿತ್ತಂದ್ರೆ ಇದು ಭಾಳ ಚಲೋ ಆಕತಿ. ಮತ್ತು ಟ್ರಾವೆಲಿಂಗ್ ಫ್ರೆಂಡ್ಲಿ ಅಂತಾರಲ್ಲ, ನಾವು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಜುನಕ ಮಾಡ್ಕೊಂಡು ಬಾಜುಕ್ ಒಂದು ಮೊಸರು, ಚಪಾತಿ ಅಥವಾ ರೊಟ್ಟಿ ಹಿಂಗೆ ತೊಗೊಂಡು ಹೋತಂದ್ರೆ ನಮ್ಮ ಟೂರ್ ಒಳಗೆ ಭಾಳ ಮಸ್ತ್ ಆಗ್ತೈತೆ ರೀ ಜುನಕ. ಈಗ ಜುನಕ ನಮ್ಮದು ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಮೆಂತ್ಯ ಪಲ್ಯ ಜುನಕ ಮಾಡೋದು ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ತಪ್ಪನಿಲ್ದ ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ತಪ್ಪನಿಲ್ದ ನೋಡ್ರಿ ನಮ್ಮ ಎಲ್ಲ ವಿಡಿಯೋಗಳನ್ನು. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.